ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ಹೋರಾಟ ಚಿರಾಯವಾಗಲಿ, ಚಿರಾಯವಾಗಲಿ. ಈ ಕೂಡಲೇ ಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಿ, ರದ್ದುಗೊಳಿಸಿ. ಈ ಕೂಡಲೇ ಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಿ, ರದ್ದುಗೊಳಿಸಿ.
ಆಲಮಟ್ಟಿ ಗಾರ್ಡನ್ ಡಿ ಗ್ರೂಪ್ ನೌಕರರ ಸಂಘದ A I T C Dyamanna Biradar A I T C ಅಧ್ಯಕ್ಷ ನೇತೃತ್ವದಿಂದ ನಾ ಈ ಕೆ ಬಿ ಜಿನೆಲ್ ಅಡಿಯಲ್ಲಿ ಎಲ್ಲ ಈ ದಿನಗೂಲಿ ನೌಕರರು ಏಳ್ನೂರ ಐವತ್ತರಿಂದ ಕೆಲಸ ಮಾಡ್ತಾಯಿದ್ದೇವೆ ರೀ. ಹದಿನೈದರಿಂದ ಇಪ್ಪತ್ತು ವರ್ಷ ಆತು. ಅಲ್ಲಿವರೆಗೂ ಇವರು ವರ್ಷಕ್ಕೊಮ್ಮೆ ಟೆಂಡ್ರ್ ಕೊಡ್ತಾ ಕೊಡ್ತಾ ಇದ್ದಾರೆ. ಅದು ನಾವು ಎಲ್ಲ ಅಧಿಕಾರಿಗಳ ಜೋಡಿ ಮಾತಾಡಿದ್ರು ಕೂಡ ವರ್ಷಕ್ಕೊಮ್ಮೆ ಕ್ಯಾನ್ಸಲ್ ಮಾಡ್ತಾರೆ, ಹೊಳ್ಳಿ ಮತ್ತೆ ಟೆಂಡ್ರ್ ಕಟ್ತಾರೆ. ಇಲ್ಲಪ್ಪ ಮಾಡ್ತೀವಿ ಅಂತಾರೆ, ಮತ್ತೆ ಟೆಂಡ್ರ್ ಕಟ್ತಾರೆ. ಅದು ಆಗಬಾರ್ದು ನಮಗೆ. ಪದೇ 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 ವರ್ಷ ವರ್ಷ ಇದನ್ನು ಹೇಳೋದಾಗೈತೆ ರೀ ಸರ. ಅದಕ್ಕೆ ಹಂಗೆ ಆಗಬಾರ್ದು. ಇವ್ರಿಗೆ ಟೆಂಡ್ರ್ ಕೊಡೋದಾದ್ರೆ ಈ ದಿನಗಳು ಇದೇನು ಕೆಲಸ ಮಾಡ್ತಾರೆ ವರ್ಕರ್ಗೆ ಪರ್ಮಿಟ್ ಕಾಯಂ ಅಥವಾ ಕಾಯಂ ಉಳಿಸ್ಕೋಬೇಕು. ಇಲ್ಲ ಅಂದ್ರೆ ನಮಗೆ ಎಲ್ಲಾರ ಒಂದು ಗುರುತಿನ ಚೀಟಿ ಅಥವಾ ಇಂಥವೆಲ್ಲ ಮಾಡಿ ಸೌಕರ್ಯ ಕೊಡಬೇಕು. ಟೆಂಡರ್ ಕೊಡುವುದು ನಮಗೇನು ಅಭ್ಯಂತರ ಇಲ್ಲ, ಮಾಡಲಿ. ಇವ್ರನ್ನ ಏನಾರ ನೇಮಕ ಮಾಡ್ಕೋಬೇಕು, ಆಮೇಲೆ ಇವ್ರನ್ನ ಟೆಂಡ್ರ್ ಮಾಡ್ಬೇಕು. ನಮಗೇನು ಒಪ್ಪಿಗೆ ಐತೆ ಸರ್ಕಾರಕ್ಕೇನು. ಈ ಸರ್ಕಾರ
ನೀವು ಈ ಸದ ಗುತ್ತಿಗೆ ಆಧಾರ ಮ್ಯಾಗ ಎಷ್ಟು ವರ್ಷದ ಕೆಲಸ ಮಾಡ್ತೀರಿ?
ಈಗ ಹದಿನೈದರಿಂದ ಇಪ್ಪತ್ತು ವರ್ಷ ಆಯ್ತು ರೀ ಆಲ್ರೆಡಿ. ಇಪ್ಪತ್ತು ವರ್ಷ ಇಪ್ಪತ್ತು ಹಾಂ ಇದೇ ಆಧಾರ ಮೇಲಿಂದ ಕಡಿಮೆ ಪುಡಿಗಾಸಿಗಾಗಿ ರೀ ಇಪ್ಪತ್ತು ರೂಪಾಯಿ ಹದಿನೈದರಿಂದ ಹೆಣ್ಮಕ್ಳಿಗೊಂದು ಬೇರೆ ಗಂಡ್ಮಕ್ಳಿಗೊಂದು ಬೇರೆ ಈ ರೀತಿ ಪಗಾರ ಕೊಡ್ತಿದ್ರು. ಈ ಎ ಆರ್ ಟಿ ಸಂಘಟನೆ ಬಂದಿಂದ ಇವತ್ತಿಗೆ ಸಮ ಪಗಾರ, ಹೆಣ್ಮಕ್ಳಿಗೆ ಸಮ ಪಗಾರ, ಗಂಡ್ಮಕ್ಳಿಗೆ ಸಮ ಪಗಾರ. ಹದಿನೈದು ಸಾವಿರ ರೂಪಾಯಿ ಪೇಮೆಂಟ್ ತೊಗೊಂತಾರೆ. ಮೊದಲು ಕೈ ಕೈಯ ಕೈಯಾಗ ಕೊಡ್ತಿದ್ದು ದುಡಿಸ್ಕೊಂಡು, ಈಗ ಅದು ಇಲ್ಲ. ಓಚರ್ ಮುಖಾಂತರ ಪೇಮೆಂಟ್ ಕೊಡ್ತಾರೆ, ಬ್ಯಾಂಕ್ ಹಾಕ್ತಾರೆ. ಅದನ್ನು ಈ ಸಂಘಟನೆಯಿಂದನೇ ಮೂಲಕ ಮಾತಾಡಿ ಅದನ್ನು ಅಧಿಕಾರಿಗಳಿಗೆ ಮಾತಾಡಿ ಅದನ್ನು ಬಗೆಹರಿಸ್ಕೊಂಡು ಈ ಬ್ಯಾಂಕ್ ಮುಖಾಂತರ ಅದು ಮತ್ತು ಆರು ತಿಂಗಳು ಎಂಟು ತಿಂಗಳ ವೇತನ ಕೊಡ್ತಿದ್ರು ಮೊದಲ. ಅದು ಈಗ ತಿಂಗಳಿಗೊಮ್ಮೆ ಪೇಮೆಂಟ್ ಕೊಟ್ಟಾರೆ ನಮ್ಗೆ. ಅದನ್ನು ನಾವು ಇದು ಮಾಡೋಕ್ಕಲ್ಲ. ಸಂಘಟನೆ ಬೇಡ್ಕೊಂಡಿಂದ ಇದೆಲ್ಲ ನಮಗೆ ಈಡೇರ್ಸ್ಯಾರ. ಇದು ಒಂದು ವರ್ಷಕ್ಕೊಮ್ಮೆ ಟೆಂಡರ್ ಕರಿತಾರಲ್ಲ, ಇದು ಒಂದು ಅಧಿಕಾರಿಗಳು ಮತ್ತು ಸರ್ಕಾರಕ್ಕೆ ನಾವು ಈಗ ಕೇಳ್ಕೊಳೋದು ಏನಂದ್ರೆ ಈ ಟೆಂಡ್ರ್ ಬರಬಾರ್ದು. ನಮ್ಗೆ ಟೆಂಡರ್ ಅಂದ್ರೆ ಏನು, ನಮಗೊಂದು ಕ್ಯಾನ್ಸರ್ ರೋಗ ಇದ್ದಂಗೆ ಇದು. ಯಾಕಂದ್ರೆ ಈಗ ಆಲ್ರೆಡಿ ಟೆಂಡರ್ ಆದವ್ರದ್ದು ಏನು ಉದ್ದೇಶ ಆಗ್ಯದ, ಅವ್ರ ಕೆಲಸ ಹನ್ನೆರಡು ತಿಂಗಳ ಹತ್ರ ಇವತ್ತು ಪೇಮೆಂಟ್ ಇಲ್ಲ ಅವ್ರಿಗೆ, ಟೆಂಡರ್ ಮಾಡ್ಯಾರ. ಅದಕ್ಕೆ ನಮಗೂ ಆ ರೀತಿ ಆಗಬಾರ್ದು. ಹೊಲ ಮನೆ ಕಳ್ಕೊಂಡ ನಿರ್ಸರ್ತಕ್ಕ ಮಂದಿ ಈ ಏಳ್ನೂರೈವತ್ತು ಕುಟುಂಬ ಸತ್ರ ಅವ್ರ ಮಕ್ಕಳು ಮರಿ ಲಕ್ಷಾನುಗಟ್ಲೆ ಜನ ಆಗ್ಬಿಡ್ತೀವಿ. ಅವ್ರು ಏನೂ ಇಲ್ಲ ಈಗ ಏನು ಈ ಸದ್ದು ಅವ್ರಿಗೆ ದುಡ್ದಿಂದ ಉಪಜೀವನ ಆಗೋದು. ಆ ರೀತಿ ಒಳಗಿರಾಗ ನಮ್ಮನ್ನ ಈ ಜನಕ್ಕೆ ಮತ್ತು ಟೆಂಡರ್ ಮಾಡಿದಾರೆ, ಅವ್ರು ಟೆಂಡರ್ದವ್ರು ಇಟ್ಕೊಳಂಗಿಲ್ಲ. ಅದೊಂದು ಭಯ ನಮಗೆ. ಎಷ್ಟು ಪೇಮೆಂಟ್ ಕೊಟ್ಟು ಇಟ್ಕೊಳಕ್ಕಾಗಲ್ಲ ಅವ್ರಿಗೆ, ಯಾಕಂದ್ರೆ ಲಾಭಕ್ಕಾಗಿ ಟೆಂಡರ್ ಬತ್ತು ಅಂತಾರೆ ಅವ್ರು. ಈ ಸರ್ಕಾರ ಉಳಿಸ್ಬೇಕು ಅಥವಾ ಗಾರ್ಡನ್ ಬೆಳೆಸ್ಬೇಕು ಅನ್ನೋ ಉದ್ದೇಶಕ್ಕಾಗಿ ಟೆಂಡರ್ ತೊಗೊಳಂಗಿಲ್ಲ ಅವರು. ಆ ಮಾಡಿ ಹೋಗೋದಕ್ಕೆ ಮಾತ್ರ ಲಾಭಕ್ಕಾಗಿ. ಅದಕ್ಕೆ ನಾವು ಏನಂತೀವಿ, ನಮ್ಮ ಎ ಆರ್ ಟಿ ಸಂಘಟನೆ ಏನು ಹೇಳ್ತದಂದ್ರೆ ನಮ್ಮವ್ರ ವರ್ಕರ್ಸ್ನ ಪರ್ಮಿಟ್ ಮಾಡ್ಕೊರಿ ಅಥವಾ ಗುರ್ತು ಮಾಡ್ಕೊರಿ, ಗುರ್ತು ಮಾಡ್ಕೊಂಡು ಟೆಂಡರ್ ಮಾಡಿರಿ. ಹಂಗೆ ಟೆಂಡರ್ ಮಾಡೋಕೆ ನಾವು ಎಲ್ಲಿವರೆಗೂ ಟೆಂಡರ್ ರದ್ದು ಮಾಡೋಂಗಿಲ್ಲ ಅಲ್ಲಿವರೆಗೂ ನಾವು ಇಲ್ಲೇ ಹಗೋರಾತ್ರಿ ಪ್ರತಿಭಟನೆ, ಇಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಬೀಳ್ತೀವಿ ನಾವು.
ಈಗ ಸಿ ಆಫೀಸರು, ಡೆಪ್ಯೂಟಿ ಸಿ ಅವ್ರು ಅಂತೇಳಿ ಅವ್ರು ಬಂದರು. ಅವರು ಹೇಳಿದರು, ಬೆಳಗಾವಿಗೆ ಹೋಗ್ಬೇಕಪ್ಪ, ನಮ್ಮ ಕೈಯಾಗಿಲ್ಲ ಅಂತ. ನಮ್ಮ ಆರ್ ಎಫ್ ಅವ್ರು ಬಂದರು, ಮಹೇಶ್ ಪಾಟೀಲ್ ಅವರು. ಅವರು ಹೇಳಿದರು, ಇಲ್ಲಪ್ಪ ಮತ್ತು ಏನು ಮಾಡ್ಬೇಕು, ಆಗದ ಅದು, ಮತ್ತೆ ವರ್ಷಕ್ಕೊಮ್ಮೆ ಮತ್ತೆ ಇದು ಆಗದ ಅಂತ ಅವರು ಹೇಳ್ತಾರೆ. ಡಿ ಎಫ್ ಅವರು ಬಂದರು, ನಾಲ್ಕು ಸಿಟಿ ಸಾಹೇಬ್ರು ಅಂತೇಳಿ. ಅವರು ಇದನ್ನು ಹೇಳಿದರು, ಎಲ್ಲ ಮಾಡಿಯಪ್ಪ, ಪ್ರಯತ್ನ ಏನು ಮಾಡ್ಬೇಕು ಮಾಡಿ. ಅದಕ್ಕೆ ನಾವು ಹೇಳಿದ್ವಿ, ಪ್ರಯತ್ನ ಮಾಡಿಬಿಡ್ರಿ ಸರ್, ಪಕ್ಕಾ ಮಾಡಿಬಿಡ್ರಿ. ಬರೀ ಪ್ರಯತ್ನ ಮಾಡಿದೆ ಪ್ರಯತ್ನ ಮಾಡಿದೆ ಹದಿನೈದು ಇಪ್ಪತ್ತು ವರ್ಷದಿಂದ ಇದೇ ಕಾಡಕತ್ತೈತೆ ನಮ್ಗೆ. ಆ ಕಾಡಿದ್ರು ಬಿಡ್ಬೇಕ್ರಿ, ನಮಗೊಂದು ಏನರ ಒಂದು ಮೆಟ್ಟಿಗೆ ಹಚ್ಚ್ರಿ, ಮೆಟ್ಟಿಗೆ ಹಚ್ಚಿ ಟೆಂಡ್ರ್ ಮಾಡಿರಿ, ಯಾರು ಬೇಡ ನಂಗೆ. ಅದಕ್ಕೆ ನಮಗೇನು ಉದ್ದೇಶ ಇಲ್ಲ, ಉದ್ದೇಶಪೂರ್ವವಾಗಿ ಅಂತೂ ಇಲ್ಲ. ನಮಗೆ ಇಷ್ಟು ಜನ ಸಾಯ್ತೀವಿ ಅನ್ನೋದಕ್ಕೆ ನಾವು ಟೆಂಡರ್ ಮಾಡಬೇಡ್ರಿ ಅಂತ ನಾವು ಈ ಸಂಘದ ಪರವಾಗಿ ದ್ಯಾಮಣ್ಣ ಬಿರಾದಾರ್ ಅಧ್ಯಕ್ಷ ಮಾತಾಡೋದು ಇಲ್ಲಿಗೆ.
ಇಲ್ಲಿ ಕುಂತಿದ್ದು ಹೋರಾಟಕ್ಕಂದ್ರೆ ಎದಕ್ಕಾದ್ರೆ ನಮ್ಮನ್ನು ಟೆಂಡ್ರ್ ಕೊಡ್ತಾ ಇದ್ದಾರೆ. ಟೆಂಡ್ರಕ್ಕೋಸ್ಕರನೇ ನಾವು ಇಷ್ಟೆಲ್ಲ ಬೀದಿ ಪಾಲಾಗಕತ್ತೀವಿ. ಈ ಬೀದಿ ಪಾಲು ಆಗಬ್ಯಾಡ್ದಂತ ಈ ಹೋರಾಟ ಕುಂತೀವಿ ನಾವು. ನಮ್ಮ ಏನು ಏಳ್ನೂರ ಐವತ್ತು ಜನ ಅದೀವಲ್ಲ, ನಮ್ಗೆ ಎಲ್ಲಿ ನಮ್ಮ ಪರ್ಮಿಟ್ ಮಾಡಲಿ, ನಮ್ಮನ್ನು ಎಲ್ಲರೂ ನಮ್ಮ ಮೆಟ್ಟಿಗೆ ಹಚ್ಚಲಿ, ಆಮೇಲೆ ನಾವು ಹೋರಾಟ ಬಿಟ್ಟು ಆಮೇಲೆ ಹೋಗ್ಬೋದು ನಮ್ಮ ನಮ್ಮ ಜಾಗಕ್ಕೆ. ನಮ್ಮನ್ನು ಸಾಹೇಬರು ಹೇಳಿದರು, ಆದರೂ ನೀವು ಎಷ್ಟು ಪ್ರಯತ್ನ ಅವ್ರು ಏನು ಮಾತಾಡು ಮಾತಾಡ್ಯಾರ, ನಮ್ಗೆ ಆದಷ್ಟು ಪ್ರಯತ್ನ ಅವರು ಮಾಡಿದರು, ನಮ್ಗೆ ಒಳ್ಳೇದಾಗ್ತೈತೆ ಅಂತ ನಾವು ಕುಂತೀವಿ. ನಮ್ಮ ಟೆಂಡ್ರ್ ಕ್ಯಾನ್ಸಲ್ ಆಗೋ ತನಕ ನಾವಂತೂ ಹೇಳುವುದಿಲ್ಲ ಇಲ್ಲಿಂದ. ಇಷ್ಟೇ ನಮ್ಮ ಎರಡು ಮಾತು ಮಾತಾಡ್ತೀವಿ.
ಬೇಕೇ ಬೇಕು.